ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ನಮಸ್ಕಾರ ರೈತ ಬಾಂಧವರೇ, ನೇರ ಫೋನ್ ಇನ್ ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯ ಸ್ವಾಗತ. ರಾಜ್ಯದ ಎಲ್ಲೆಡೆ ಮಳೆ ಆರಂಭ ಆಗಿದೆ. ಕೃಷಿ ಚಟುವಟಿಕೆಗಳು ಚುರುಕುಗೊಳ್ತಾ ಇದ್ದಾವೆ. ಕೃಷಿಗೆ ಬೇಕಾದ ಪರಿಕರಗಳ ವಿಷಯ ಬಂದಾಗ ಎಲ್ರಿಗೂ ಮೊದಲು ನೆನಪಾಗೋದು ಬೀಜ, ಎರಡನೇದಾಗಿ ರಸಗೊಬ್ಬರ. ಮೇ ತಿಂಗಳಲ್ಲಿ ಕೃಷಿ ಇಲಾಖೆಯಿಂದ ಬೀಜ ಪೂರೈಕೆಯ ಬಗ್ಗೆ ನೇರ ಫೋನ್ ಕಾರ್ಯಕ್ರಮವನ್ನು ನಡೆಸಿದ್ವಿ. ಇವತ್ತು ರಸಗೊಬ್ಬರಗಳ ಪೂರೈಕೆ ಕುರಿತು ನೇರ ಫೋನ್ ಇನ್ ಕಾರ್ಯಕ್ರಮ. ರಾಜ್ಯದಲ್ಲಿ ಮುಂಗಾರಿಗೆ ರಸಗೊಬ್ಬರಗಳ ಪೂರೈಕೆ ಕುರಿತು ನಮಗೆ ಮಾಹಿತಿಯನ್ನು ನೀಡೋದಕ್ಕೆ, ರೈತರ ಸಮಸ್ಯೆಗಳಿಗೆ ಪರಿಹಾರವನ್ನು ನೀಡೋದಕ್ಕೆ ನಮ್ಮ ಜೊತೆಗಿದ್ದಾರೆ ಬೆಂಗಳೂರಿನ ಕೃಷಿ ಇಲಾಖೆಯಲ್ಲಿ ಜಂಟಿ ಕೃಷಿ ನಿರ್ದೇಶಕರಾಗಿರುವ ಡಾಕ್ಟರ್ ಸಿದ್ದರಾಜು ಅವರು. ಅವ್ರ ಜೊತೆ ಮಾತನಾಡಿ ನಿಮ್ಮ ಪ್ರಶ್ನೆಗಳಿಗೆ ಉತ್ತರವನ್ನು ಪಡೆಯೋದಕ್ಕೆ ನಮ್ಮ ದೂರವಾಣಿ ಸಂಖ್ಯೆಗಳು ಸೊನ್ನೆ ಎಂಟು ಸೊನ್ನೆ ಎರಡು ಮೂರು ಐದು ನಾಲ್ಕು ಎರಡು ಐದು ಒಂಬತ್ತು ಒಂಬತ್ತು, ಮತ್ತೊಂದು ಸಂಖ್ಯೆ ಸೊನ್ನೆ ಎಂಟು ಸೊನ್ನೆ ಎರಡು ಮೂರು ಐದು ನಾಲ್ಕು ಎರಡು ಆರು ಒಂಬತ್ತು ಒಂಬತ್ತು. ಪ್ರಶ್ನೆ ಕೇಳುವ ರೈತ ಬಾಂಧವರಲ್ಲಿ ಒಂದು ವಿನಂತಿ, ದಯವಿಟ್ಟು ನಿಮ್ಮ ಪ್ರಶ್ನೆ ನೇರವಾಗಿರಲಿ, ಸಂಕ್ಷಿಪ್ತವಾಗಿರಲಿ, ವಿಷಯಕ್ಕೆ ಸಂಬಂಧಪಟ್ಟಾಗಿರಲಿ. ನೀವು ಕರೆ ಮಾಡುವಾಗ ದಯವಿಟ್ಟು ನಿಮ್ಮ ಟಿ ವಿ ವಾಲ್ಯೂಮನ್ನು ಸಂಪೂರ್ಣವಾಗಿ ಮ್ಯೂಟ್ ಮಾಡಿಡಿ, ಸಂಪೂರ್ಣವಾಗಿ ಕಡಿಮೆ ಮಾಡಿಡಿ. ನಮಸ್ಕಾರ ಡಾಕ್ಟರ್ ಸಿದ್ದರಾಜು ಅವರೇ, ರೈತರ ಪರವಾಗಿ ತಮಗೆ ಆತ್ಮೀಯ ಸ್ವಾಗತ.
ನಮಸ್ಕಾರ, ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರ.
ಈಗ ಮೊದಲನೇ ಪ್ರಶ್ನೆ, ಕರ್ನಾಟಕ ರಾಜ್ಯದಲ್ಲಿ ಮುಂಗಾರು ಹಂಗಾಮಿನಲ್ಲಿ ಈ ರಸಗೊಬ್ಬರಗಳಿಗೆ ಬೇಡಿಕೆ ಎಷ್ಟಿದೆ?
ಎರಡು ಸಾವಿರದ ಹದಿಮೂರನೇ ಸಾಲಿನ ಮುಂಗಾರು ಹಂಗಾಮಿನಲ್ಲಿ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಒಟ್ಟು ಇಪ್ಪತ್ತ್ಮೂರು ಲಕ್ಷದ ನಲವತ್ತು ಸಾವಿರ ಟನ್ನು ರಸಗೊಬ್ಬರಗಳ ಬೇಡಿಕೆ ಇದೆ.
ಹ್ಮ್ ಹ್ಮ್
ಇದರಲ್ಲಿ ಡಿ ಎ ಪಿ ಐದು lakh ton, muriate of potash ಎರಡು ಲಕ್ಷದ ತೊಂಬತ್ತು ಸಾವಿರ ಟನ್, ಕಾಂಪ್ಲೆಕ್ಸ್ ಗೊಬ್ಬರಗಳು ಏಳು ಲಕ್ಷದ ಐವತ್ತು ಸಾವಿರ ಟನ್ ಹಾಗೂ ಯೂರಿಯಾ ರಸಗೊಬ್ಬರ ಮುಂಗಾರು ಹಂಗಾಮಿಗೆ ಒಟ್ಟು ಎಂಟು ಲಕ್ಷ ಟನ್.
ಹ್ಮ್ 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 ಹ್ಮ್
ಹೀಗೆ ಇಪ್ಪತ್ತ್ಮೂರು ಲಕ್ಷದ ನಲವತ್ತು ಸಾವಿರ ಟನ್ ಗೊಬ್ಬರ ನಮ್ಮ ರಾಜ್ಯಕ್ಕೆ ಬೇಕಾಗುತ್ತೆ.
ಬೇಕಾಗಿದೆ. ಈಗ ಇಷ್ಟೊಂದು ರಸಗೊಬ್ಬರಗಳ ಬೇಡಿಕೆ ಇರುವಾಗ ಯಾವುದೇ ರೈತರಿಗೆ ಯಾವುದೇ ಸಮಸ್ಯೆ ಆಗದೇ ಇರೋ ಥರ, ಅಂದರೆ ಖರೀದಿಯಲ್ಲಿ, ರಸಗೊಬ್ಬರಗಳ ಖರೀದಿಯಲ್ಲಿ ಸಮಸ್ಯೆ ಆಗದೇ ಇರೋ ಥರ ಇದರ ಪೂರೈಕೆಗೆ ಏನು ವ್ಯವಸ್ಥೆಯನ್ನು ನಿಮ್ಮ ಕೃಷಿ ಇಲಾಖೆ ಮಾಡಿದೆ?
ಹಾಂ ಈ ರಾಜ್ಯದ ರೈತ, ನಮ್ಮ ರಾಜ್ಯದಲ್ಲಿ ಸುಮಾರು ಎಪ್ಪತ್ತೈದು ಲಕ್ಷ ರೈತ ಬಾಂಧವರು ಇದ್ದಾರೆ.
ಹ್ಮ್
ಈ ರಾಜ್ಯದ ರೈತರಿಗೆ ಅವರು ಬೆಳೀತಕ್ಕಂಥ ಎಲ್ಲ ಬೆಳೆಗಳಿಗೆ ಹಿಡುವಳಿಗೆ ಅನುಗುಣವಾಗಿ ಬೇಕಾದಂಥ ರಸಗೊಬ್ಬರಗಳ ಒಂದು ಪೂರೈಕೆ ಮಾಡಲು ಹಾಗೂ ಇದರಲ್ಲಿ ಯಾವುದೇ ಸಮಸ್ಯೆ ಬರದೇ ಇರೋ ರೀತಿ ಕೃಷಿ ಇಲಾಖೆ ಸರ್ವಸನ್ನದ್ಧವಾಗಿದೆ, ಸೂಕ್ತ ಏರ್ಪಾಡನ್ನು ಮಾಡಿದೆ. ಮುಖ್ಯವಾಗಿ ನಾವು ತಾಲೂಕು ಮತ್ತು ಜಿಲ್ಲಾ ಮಟ್ಟದ ಅಧಿಕಾರಿಗಳಿಂದ ಆಯಾ ಜಿಲ್ಲೆ ಮತ್ತು ತಾಲೂಕುಗಳಲ್ಲಿ ಯಾವ ಒಂದು ಬೆಳೆಯನ್ನು ಬೆಳೀತಾರೆ, ಆ ಬೆಳೆಗಳಿಗೆ ಅನುಗುಣವಾಗಿ ರಸಗೊಬ್ಬರ ಬೇಡಿಕೆ ಏನು ಅನ್ನುವುದನ್ನು ಅವರಿಂದ ಪಡೆದು ನಂತರ ಈ ಇಲಾಖೆಯ ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲಿ ಕ್ರೋಢೀಕರಿಸಿ ಕೇಂದ್ರ ಸರ್ಕಾರದವರಿಗೆ ಈ ವರದಿಯನ್ನು ಸಲ್ಲಿಸಿ ಕೇಂದ್ರ ಸರ್ಕಾರದಿಂದ ಈಗಾಗಲೇ ನಮ್ಮ ರಾಜ್ಯಕ್ಕೆ ಬೇಕಾದಂಥ ಇಪ್ಪತ್ತ್ಮೂರು ಲಕ್ಷ ನಲವತ್ತು ಸಾವಿರ ಟನ್ ರಸಗೊಬ್ಬರಕ್ಕೆ ನಾವು ಅನುಮತಿಯನ್ನು ಪಡೆದು ಈ ಒಂದು ಗೊಬ್ಬರ ಪ್ರತಿ ಮಾಹೆ ನಮ್ಮ ಬೇಡಿಕೆಗಾಗಿ ಅದು ಹಂಚಿಕೆಯಾಗುತ್ತೆ. ಆ ನಂತರ ಅದನ್ನು ನಾವು ಜಿಲ್ಲಾವಾರು ಹಂಚಿಕೆಯನ್ನು ಮಾಡಿ ರೈತರಿಗೆ ವಿತರಣೆ ಮಾಡಲಿಕ್ಕೆ ಇಲಾಖೆಯಿಂದ ವ್ಯವಸ್ಥೆಯನ್ನು ಮಾಡಿದ್ದೀವಿ.
ಅಂದರೆ ಈಗ ಸಾಕಷ್ಟು ಸ್ಟಾಕ್ ಇದೆ, ಕೃಷಿ ಇಲಾಖೆಯಲ್ಲಿ
ಖಂಡಿತವಾಗಲೂ ಇದೆ. ರಸಗೊಬ್ಬರದ ಬ ಇದ್ರ ಬಗ್ಗೆ ಲಭ್ಯತೆ ಬಗ್ಗೆ ಯಾವ ರೈತ ಬಾಂಧವರು ಯಾವುದೇ ಸಮಸ್ಯೆ ಆತಂಕ ಪಡಬೇಕಾದಂಥ ಅವಶ್ಯಕತೆ ಇಲ್ಲ.
ಇಲ್ಲ. ಈಗ ಹಾಸನದಿಂದ ಜಗದೀಶ್ ಅವರು ಕರೆ ಮಾಡಿದ್ದಾರೆ. ನಮಸ್ಕಾರ ಜಗದೀಶ್ ಅವರೇ. ನಮಸ್ಕಾರ.
ಸರ್, ರಸಗೊಬ್ಬರದ ಬಗ್ಗೆ ಕೇಳಬೇಕಾಗಿತ್ತು.
ಹಾ ಜಗದೀಶ್ ಅವರೇ, ಪ್ರಶ್ನೆ ಕೇಳಿ.
ಸರ್, ರಸಗೊಬ್ಬರ ಈ ಹಲೋ.
ಹಾ ಕೇಳಿ ಕೇಳಿ.
ಸರ್, ರಸಗೊಬ್ಬರ ಡಿ ಎ ಪಿ ಭಾರಿ ಹಲೋ.
ಹಾ ಕೇಳಿ.
ಮಾತಾಡಿ ಮಾತಾಡಿ, ಕೇಳಿಸ್ತಾ ಇದೆ, ಮಾತಾಡಿ.
ಸರ್, ಡಿ ಎ ಪಿ ಭಾರಿ ಕಲಬೆರಕೆ ಅಂತ ಬರ್ತಾ ಇದೆ ಈಗ.
ಹಾಂ,
ಅದಕ್ಕೆ ಹೇಗೆ ಅದನ್ನ ಅದು ಸ್ಪಷ್ಟೀಕರಿಸೋದು ಅಂತ ಗೊತ್ತಾಗ್ತಿಲ್ಲ ನಮಗೆ.
ಇಲ್ಲ, ಈಗ ನೀವು ದಯವಿಟ್ಟು ಊಹಾಪೋಹಕ್ಕೆ ಮಾತುಗಳನ್ನು ಕೇಳಬೇಡಿ.
ಹಾಂ
ಯಾವ ಒಂದು ರಸಗೊಬ್ಬರ ಡಿ ಎ ಪಿ ಇರ್ಬೋದು ಅಥವಾ ಇನ್ನಿತರ ರಸಗೊಬ್ಬರ ಏನು ಮಾರ್ಕೆಟಲ್ಲಿ ಸಿಗ್ತದೆ ಅಥವಾ ಸೊಸೈಟಿಗಳಲ್ಲಿ ಸಿಗ್ತದೆ, ಅಲ್ಲಿಯ ಗುಣಮಟ್ಟದ ಬಗ್ಗೆ ನಿಮ್ಗೆ ಏನಾದ್ರೂ ಒಂದು ಸಂಶಯ ಅಥವಾ ಅನುಮಾನ ಏನಾದರೂ ಬಂದರೆ ತಕ್ಷಣ ನಮ್ಮ ಕೃಷಿ ಇಲಾಖೆ ಅಧಿಕಾರಿಗಳಿಗೆ ತಾವು ಒಂದು ವರದಿಯನ್ನು ಮಾಡಿ ಮಾಹಿತಿಯನ್ನು ನಮಗೆ ನೀಡಿ, ತಕ್ಷಣ ಅವರು ಬಂದು ಅದನ್ನು ಪರಿಶೀಲನೆ ಮಾಡಿ ಮಾದರಿಗಳನ್ನು ತೆಗೆದು ಗುಣವಿಶ್ಲೇಷಣೆಯನ್ನು ಒಳಪಡಿಸ್ಕೊಂಡು ಒಂದು ವೇಳೆ ಅದು ಕಳಪೆ ಗುಣಮಟ್ಟದ ಅಥವಾ ನಕಲಿ ಗೊಬ್ಬರ ಅಂತ ಕಂಡು ಬಂದರೆ ಅವ್ರ ಮೇಲೆ ಕಾನೂನು ಕ್ರಮ ತಗೊಳ್ತಾ ಇದೆ.
ಹಾಂ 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 ಹಾಂ.
ಈಗಾಗಲೇ ನಿಮ್ಮ ಹಾಸನ ಜಿಲ್ಲೆಯಲ್ಲಿ ಒಂದು ಪ್ರಕರಣಗಳನ್ನು ಈಗಾಗಲೇ ಅದನ್ನು ಪತ್ತೆ ಚಾರಿತಿ ಮಾಡಿದ್ದಾರೆ. ಸೊ ದಾ ದಯವಿಟ್ಟು ತಾವು ಈ ರೀತಿ ಪದ್ಧತಿಯನ್ನು ಅನುಸರಿಸಿ ನೀವು ಅದರ ಬಗ್ಗೆ ಪರಿಹಾರನ ಪಡೆಯಲಿಕ್ಕೆ ಅವಕಾಶ ಇದೆ.
ಧನ್ಯವಾದಗಳು ಜಗದೀಶ್ ಅವರೇ. ಈಗ ಗುರುನಾಥ್ ಅವರು ಕರೆ ಮಾಡಿದ್ದಾರೆ. ನಮಸ್ಕಾರ.
ಹಾಂ, ನಮಸ್ತೆ ಸರ್.
ಹಾ ಗುರುನಾಥ್ ಅವರೇ, ಪ್ರಶ್ನೆ ಕೇಳಿ ಪ್ರಶ್ನೆ ಕೇಳಿ.
ಹಾಂ, ಹೇಳಿ ಸರ್. ಸರ್, ಈಗ ನಮ್ಮದು ಈಗ ಇಪ್ಪತ್ತ್ಮೂರು ಲಕ್ಷ ಟನ್ಗಟ್ಟಲೆ ದಾಸ್ತಾನು ಇದೆ ಗೊಬ್ಬರ ಅಂತ ಹೇಳಿದ್ರಿ.
ಹೌದು,
ಹಾಂ, ಸರಿ ಸರ್. ಈಗ ಗೊಬ್ಬರನೂ ದಾಸ್ತಾನು ಇರುತ್ತೆ ಒಮ್ಮೆ ನಮ್ಮಲ್ಲಿ ಎಲ್ಲ ಸರ್.
ಗುರುನಾಥ್ ಅವರೇ ಗುರುನಾಥ್ ಅವರೇ ಇಪ್ಪತ್ಮೂರು ಲಕ್ಷ ಟನ್ ಬೇಡಿಕೆ ಇರೋದು ಸ್ಟಾಕ್ ಅಲ್ಲ.
ಹಾಂ ಸರ್,
ಹಾ ಹಾ
ಸ್ಟಾಕ್ ಅಲ್ಲ.
ಸ್ಟಾಕ್ ಎಷ್ಟಿದೆ ಸರ್ ಇವಾಗ ಹಾಗಾದರೆ?
ನೋಡಿ, ಇವತ್ತಿನ ದಿನಕ್ಕೆ ಎಂಟು ಲಕ್ಷ ಇದೆ.
ಹಾಂ,
ನಾನು ಏನು ಹೇಳಿದ್ದು, ಇಪ್ಪತ್ತ್ಮೂರು ಲಕ್ಷ ನಲವತ್ತು ಸಾವಿರ ಟನ್ ಗೊಬ್ಬರ ಏನಿದೆ ಅಂದರೆ ಇದು ನಮ್ಮ ಹಂಗಾಮಿಗೆ, ಮುಂಗಾರು ಹಂಗಾಮಿಗೆ ಅಂದರೆ ಏಪ್ರಿಲ್ ತಿಂಗಳಿಂದ ಸೆಪ್ಟೆಂಬರ್ನ ಹಾಡ ಅವಧಿಯ ಒಳಗೆ ಬೇಕಾಗ್ತಕ್ಕಂಥ ಗೊಬ್ಬರದ ಪ್ರಮಾಣ.
ಪೂರ್ತಿ
ಇದು ಹಂತ ಹಂತವಾಗಿ ಬರ್ತದೆ.
ಆ ಸೀಸನ್ಗೆ ಬೇಕಾಗುತ್ತೆ.
ಇಪ್ಪತ್ತ್ಮೂರು ಲಕ್ಷ ನಲವತ್ತು ಸಾವಿರ ಒಂದೇ ಸಾರಿ ಬೇಕಾಗೋದು ಇಲ್ಲ, ಆ ರೀತಿ ಸ್ಟಾಕ್ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ.
ಓಕೆ ಸರ್. ಹಾಗಾದರೆ ಸರ್, ಈಗ ಏಕಕಾಲಕ್ಕೆ ಎಲ್ಲ ಕಡೆ ಮಳೆ ಆದಾಗ ಒಮ್ಮೆಲೆ ಡಿಮಾಂಡ್ ಬರುತ್ತಲ್ಲ ಸರ್, ಆವಾಗ ಕಳ್ಳ ದಾಸ್ತಾನೆಲ್ಲ ಜಾಸ್ತಿ ಆಗುತ್ತೆ.
ಹಾಂ ಹೌದು ಹೌದು.
ಆಮೇಲೆ ರೈತರಿಗೆ ರಿಸಿಪ್ಟ್ ಕೊಡಲ್ಲ.
ಹಾಂ ಹೇಳಿ ನೋಡಿ ಇದನ್ನು. ಹಾಂ ಹಾಂ ಹೇಳಿ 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 ತಾವು ಹೇಳಿ.
ಆ ಬೇಡಿದ್ರೆ ರಿಸಿಪ್ಟ್ ಬೇಡಿದ್ರೆ ಗೊಬ್ಬರ ಇಲ್ಲ ಅಂತ ಹೇಳ್ತಾರೆ.
ಹಾಂ ಓಕೆ ಓಕೆ.
ಹಿಂಗೆಲ್ಲ ಸಮಸ್ಯೆ ಆಗುತ್ತೆ. ಅದಕ್ಕಾಗಿ ನೀವೇನು ಕ್ರಮ ತಗೋತೀರಿ ಸರ್?
ಹಾಂ ನೋಡಿ, ಈಗ ಇವು ಏಕಕಾಲದಲ್ಲಿ ಒಂದೇ ಬಾರಿ ಮಳೆಯಾಗಿ ಎಲ್ಲ ಜಿಲ್ಲೆಗಳನ್ನು ಒಂದೇ ಸಾರಿ ಬಿತ್ತನೆ ಆಗುತ್ತೆ ಅಂತ ನಾನಲ್ಲೇ ಭಾವಿಸ್ಕೊಂಡು ನಮಗೆ ಏನು ಬೇಕಾಗುತ್ತೆ ಬಿತ್ತನೆ ಸಮಯದಲ್ಲಿ ಆವಾಗ ರೈತರಿಗೆ ತೊಂದರೆ ಆಗಬಾರ್ದು ಅಂತ ಹೇಳ್ಬಿಟ್ಟು ನಾವು ಕರ್ನಾಟಕ ರಾಜ್ಯ ಸಹಕಾರ ಮಾರಾಟ ಮಹಾಮಂಡಳಿಯ ಶಾಖೆಗಳ ಮೂಲಕ ರಸಗೊಬ್ಬರ ಕಾಪು ದಾಸ್ತಾನನ್ನು ಮಾಡಿದ್ದೀವಿ.
ಹ್ಞೂ ಹಾಂ ಸರ್. ಹ್ಞೂ ಹಾಂ
ಅಂದರೆ ಮುಂಚಿತವಾಗಿ ಕೇಂದ್ರ ಸರ್ಕಾರದವ್ರನ್ನ ಕೇಳಿಕೊಂಡು ರಸಗೊಬ್ಬರವನ್ನು ತರಿಸಿ ನಾವು ರಾಜ್ಯದ K S C M F ಶಾಖೆಗಳ ಮೂಲಕ ಇವತ್ತಿನ ದಿನದಲ್ಲಿ ಆರು ಲಕ್ಷದ ನಲವತ್ತಾರು ಸಾವಿರ ಟನ್ ನಮಗೆ ಈಗ ಕೇಂದ್ರ ಸರ್ಕಾರದಿಂದ ಬರುವುದನ್ನು ಹೊರತುಪಡಿಸಿ ಸದ್ಯಕ್ಕೆ ಆರು ಲಕ್ಷದ ನಲವತ್ತಾರು ಟನ್ನು ನಲವತ್ತಾರು ಸಾವಿರ ಟನ್ನು ಕಾಪು ದಾಸ್ತಾನಲ್ಲಿದೆ.
ಹಾಂ ಹಾಂ.
ಅದಲ್ಲದೆ ಡೀಲರ್ಗಳ ಮೂಲಕನೂ ಸಹ ಒಂದೂವರೆ ಲಕ್ಷ ಇದ್ದು ಒಟ್ಟು ಇವತ್ತಿನ ದಿನ ಸುಮಾರು ಎಂಟು ಲಕ್ಷ ಟನ್ ಗೊಬ್ಬರ ಇದೆ. ಅದರಿಂದ ಯಾವುದೇ ಶ್ರೇಣಿಯ ಗೊಬ್ಬರಕ್ಕೆ ಯಾವುದೇ ಸಮಸ್ಯೆ ಇಲ್ಲ, ರೈತರಿಗೆ ಆತಂಕ ಅಥವಾ ಮತ್ತೊಂದು ಏನು ಭಯ ಪಡ್ತಕ್ಕಂಥ ಅವಶ್ಯಕತೆ ಇಲ್ಲ.
ಧನ್ಯವಾದಗಳು ಗುರುನಾಥ್ ಅವರೇ. ಈಗ ಯಲಬುರ್ಗದಿಂದ ರೈತ ಬಾಂಧವರು ಕರೆ ಮಾಡಿದ್ದಾರೆ. ನಮಸ್ಕಾರ ನಂದಿನಿ ಅವರೇ.
ಹಾಂ, ನಮಸ್ತೆ ಸರ್, ಗುಡ್ ಈವ್ನಿಂಗ್ ಸರ್.
ಹಾಂ ಹಾಂ ಪ್ರಶ್ನೆ ಕೇಳಿ ಅಮ್ಮ.
ಹಾಂ ಹೇಳಿ, ನಮಸ್ಕಾರ ಹೇಳಿ.
ಸರ್, ನಾನು ಕೊಪ್ಪಳ ಡಿಸ್ಟಿಕ್ ಯಲಬುರ್ಗಾ ತಾಲೂಕಿಂದ ಸರ್, ನಂದಿನಿ ಅಂತ.
ಹಾಂ
ಹಾಂ,
ಹಾಂ ಸರ್, ಈ ಗೊಬ್ಬರನ ಬೆಳೆಗಳಿಗೆ ಯಾವ ರೀತಿಯಿಂದ ಸಿಂಪಡಿಸೋದ್ರಿಂದ ಉಪಯೋಗ ಆಗುತ್ತೆ ಮತ್ತು ಬೆಳೆ ಯಾವ ರೀತಿ ಬರುತ್ತೆ ಸರ್?
ಹಾಂ ನೋಡಿ, ಯಾವುದೇ ಬೆಳೆಗೆ ಮನುಷ್ಯನಿಗೆ ಯಾವ ರೀತಿ ಪೋಷಕಾಂಶಗಳು ಬೇಕು, ಬೆಳೆಗೂ ಸಹ ಅವುಗಳ ಬೆಳವಣಿಗೆಯಲ್ಲಿ ಅಗತ್ಯವಾದಂತಹ ಪೋಷಕಾಂಶ ಹದಿನಾರು ಪೋಷಕಾಂಶಗಳು ಬೇಕಾಗತ್ತೆ.
ಹಾಂ ಸರ್.
ಪ್ರಧಾನ ಪೋಷಕಾಂಶ ಹಾಗೂ ಲಘು ಪೋಷಕಾಂಶಗಳು ಮತ್ತು ದ್ವಿತೀಯ ದರ್ಜೆಯ ಪೋಷಕಾಂಶಗಳು ಒಟ್ಟು ಹದಿನಾರು ಪೋಷಕಾಂಶಗಳು ಬೇಕಾಗತ್ತೆ.
ಹಾಂ, ಓಕೆ ಸರ್. ಹಾಂ ಸರ್.
ಈ ರಸಗೊಬ್ಬರಗಳನ್ನು ನಾವು ಭೂಮಿಗೆ ಹಾಕಿದಾಗ ಅದು ರಸಾಯಕ ರಸಗೊಬ್ಬರ ಇರ್ಬೋದು ಅಥವಾ ಈವನ ಸಾವಯವ ಗೊಬ್ಬರ ಇರ್ಬೋದು, ಅವು ಮಣ್ಣಿನಲ್ಲಿರ್ತಕ್ಕಂಥ ಸೂಕ್ಷ್ಮಾಣು ಜೀವಿಗಳಿಂದ ಪರಿವರ್ತನೆ ಹೊಂದಿ ಪೋಷಕಾಂಶಗಳ ರೂಪದಲ್ಲಿ ಬೆಳೆಗಳಿಗೆ ಅವು ದೊರಕುತ್ತೆ.
ಹಾಂ ಸರ್. ಹಾಂ ಹಾಂ ಸರ್. ಟಿ ವಿ ನೋಡು. ಹಾಂ ಸರ್. ಟಿ ವಿ ನೋಡು.
ಸೊ ಈ ಒಂದು ಕ್ರಿಯೆಯಲ್ಲಿ ಮಣ್ಣಿನ ಒಂದು ಫಲವತ್ತತೆ ಹಾಗೂ ಅಲ್ಲಿರ್ತಕ್ಕಂಥ ಸೂಕ್ಷ್ಮ ಜೀವಾಣುಗಳ ಪಾತ್ರ ಬಹಳ ಮುಖ್ಯವಾದದ್ದು.
ಓಕೆ. ಓಕೆ.
ಅವುಗಳ ಮೂಲಕ ಬೆಳೆಗಳಿಗೆ ಬೇಕಾಗತ್ತೆ. ಅಧಿಕ ಇಳುವರಿ ಮತ್ತು ಸಂಕರ ತಳಿಗಳನ್ನು ಬೆಳೆದಾಗ ಹೆಚ್ಚು ಇಳುವರಿ ಪಡಬೇಕು ಅಂದರೆ ಅಂದಾಗ ಅವಕ್ಕೆ ಬೇಕಾದಂತಹ ನಾವು ಹೆಚ್ಚು ಪೋಷಕಾಂಶಗಳನ್ನು ಮಣ್ಣು ಪರೀಕ್ಷೆ ಆಧಾರದ ಮೇಲೆ ಒದಗಿಸ್ತಕ್ಕಂಥದ್ದು ಬಹಳ ಮುಖ್ಯ. ಇದರಲ್ಲಿ ಮಣ್ಣು ಪರೀಕ್ಷೆ, ಕೃಷಿ ವಿಜ್ಞಾನಿಗಳು, ಇಲಾಖೆ ಅಧಿಕಾರಿಗಳ ಸಹಕಾರವನ್ನು ತಾವು ಪಡೆದುಬಿಟ್ಟು ಪ್ರಯೋಜನವನ್ನು ಪಡೆಯಬಹುದು.
ಧನ್ಯವಾದಗಳು ನಂದಿನಿ ಅವರೇ. ಈಗ ದಾವಣಗೆರೆಯಿಂದ ಮಲ್ಲೇಶ್ ಅವರು ಕರೆ ಮಾಡಿದ್ದಾರೆ. ನಮಸ್ಕಾರ ಮಲ್ಲೇಶ್ ಅವರೇ. ನರೇಶ್ ಅವರು.
ಹಾಂ ಸರ್, ನಮಸ್ತೆ ಸರ್.
ಹಾಂ, ನರೇಶ್ ಅವರೇ ಪ್ರಶ್ನೆ ಕೇಳಿ.
ಹಾಂ ಸರ್, ನಮ್ಮ ಕ್ವಶನ್ ಏನಂದರೆ ಸರ್, ಈಗ ಡೀಲರ್ ಮುಖಾಂತರ ತೊಗೊತೀವಲ್ಲ ಸರ್ ಗೊಬ್ಬರ ನಾವು.
ನ ನರೇಶ್ ಅವರೇ ನರೇಶ್ ಅವರೇ ದಯವಿಟ್ಟು ನಿಮ್ಮ ಟಿ ವಿ ವಾಲ್ಯೂಮನ್ನು ಸಂಪೂರ್ಣ ಮ್ಯೂಟ್ ಮಾಡಿಡಿ.
ಹಾಂ ಸರ್. ಇಲ್ಲ ಸರ್, ಹೊರಗಡೆ ಬಂದಿದ್ದೀನಿ ಹೊರಗಡೆ ಬಂದಿದ್ದೀನಿ ಸರ್.
ಹಾಂ, ಕೇಳಿ, ಪ್ರಶ್ನೆ ಕೇಳಿ.
ಸರ್, ನಾವೀಗ ಡೀಲರ್ ಹತ್ರ ತೊಗೊತೀವಿ ಸರ್, ಅತಿಯಾಗಿ ರೇಟ್ ಇದ್ದ ಗೊಬ್ಬರ ಮಾಡ್ತಲ್ಲ, ಇದ್ರ ಬಗ್ಗೆ ಕ್ರಮ ಏನಾದರೂ ತೊಗೊಳ್ತೀರಾ ಸರ್?
ಖಂಡಿತ ಕ್ರಮ ತಗೋತಾ ಇದ್ದೀವಿ. ಯಾರೇ ಆಗಲಿ ಈಗೇನು ಒಂದು ರಸಗೊಬ್ಬರಗಳ ಒಂದು ಬೆಲೆಯನ್ನು ನಿಗದಿ ಮಾಡಿದೆ, ಅಂದರೆ ಗರಿಷ್ಠ ಮಾರಾಟ ಬೆಲೆಯನ್ನು ಮೀರಿ ಅವರು ರಸಗೊಬ್ಬರದ ಬೆಲೆಯನ್ನು ಮಾರಾಟ ಮಾಡಬಾರ್ದು.
ಹಾಂ ಹಾಂ ಸರ್.
ಆ ರೀತಿ ಮಾರಾಟ ಮಾಡುವುದು ಅದು ಕಾನೂನು ಬಾಹಿರ.
ಹಾಂ ಸರ್. ಹಾಂ ಹಾಂ ಸರ್.
ಅಂಥವರ ಮೇಲೆ ನಾವು ರಸಗೊಬ್ಬರ ನಿಯಂತ್ರಣ ಆಜ್ಞೆ ಸಾವಿರದ ಒಂಬೈನೂರ ಎಂಬತ್ತೈದರ ಅಡಿನಲ್ಲಿ ಅಡಕವಾಗಿರ್ತಕ್ಕಂಥ ಒಂದು ಅಧಿಕಾರದ ಮೇಲೆ ಕಾನೂನು ಕ್ರಮ ತಗೊಳ್ತೀವಿ.
ಹಾಂ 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 ಸರ್.
ಸೊ ಯಾವ ರೈತರು ಹೆಚ್ಚಿನ ಬೆಲೆಗೆ ಮಾರಾಟ ಮಾಡ್ತಾರೆ, ಮಾರಾಟ ಮಾಡುವಾಗ ಯಾರೋ
ಹಾಂ ಸರ್, ರೈತರ ಸರ್, ಡೀಲರ್
ರೈತರು ಖರೀದಿ ಮಾಡೋದು.
ಡೀಲರ್ ಹಾಂ ಹಾಂ ಸರ್.
ಖರೀದಿ ಮಾಡುವ ಖರೀದಿ ಮಾಡುವಾಗ ಮತ್ತು ಬೆ ಇದು ರಸೀತಿ ಕೊಡದೇ ಇರತಕ್ಕಂಥದ್ದು, ಇಂಥ ಪ್ರಸಂಗಗಳಿದ್ದರೆ ನಿಮ್ಮ ಹತ್ತಿರದ ಕೃಷಿ ಇಲಾಖೆ ಅಧಿಕಾರಿಗಳಿಗೆ ಹೋಗಿ ತಾವು ಒಂದು ದೂರು ಕೊಟ್ಟರೆ ತಕ್ಷಣ ಅವರು ಕಾರ್ಯೋನ್ಮುಖರಾಗಿ ಅಂಥವ್ರ ಮೇಲೆ ಕ್ರಮ ತಗೊಳ್ಳಿಕ್ಕೆ ಅವರು ಒಂದು ಮುಂದೆ ಇದು ಮಾಡ್ತಾರೆ, ಮುಂದಿನ ಕ್ರಮ ಕೈಗೊಳ್ತಾರೆ.
ಹಾಂ ಸರ್. ಹಾಂ ಹಾಂ ಸರ್. ಹಾಂ ಹಾಂ ಹಾಂ.
ದಯವಿಟ್ಟು ತಾವು ಆ ರೀತಿಯನ್ನು ಮಾಡಿ.
ಧನ್ಯವಾದಗಳು ನರೇಶ್ ಅವರೇ. ಈಗ ಪ್ರಸಾದ್ ಅವರು ಕರೆ ಮಾಡಿದ್ದಾರೆ ಬೆಂಗಳೂರಿಂದ. ನಮಸ್ಕಾರ ಪ್ರಸಾದ್ ಅವರೇ.
ಸರ್ ನಮಸ್ಕಾರ ಸರ್.
ಹಾಂ, ಪ್ರಶ್ನೆ ಕೇಳಿ.
ಸರ್, ಇವಾಗ ನಮ್ಮದು ಒಂದು ಲ್ಯಾಂಡ್ ರಿಜಿಸ್ಟರ್ ಮಾಡ್ಕೊಂಡಿದ್ದೀವಿ.
ಹ್ಞೂ
ಹಾಂ
ಈಗ ನಮ್ಮ ಹೆಸರಿಗೆ ಇನ್ನೂ ಆರ್ ಟಿ ಸಿ ಬಂದಿಲ್ಲ.
ಓಕೆ.
ಹಾಂ
ಹಂಗಾಗಿ ನಾವು ರಸಗೊಬ್ಬರನ
ಹಾಂ
ಹ್ಞೂ
ಅವರು ನೀವು ಆರ್ ಟಿ ಸಿ ಬಂದ ಮೇಲೆ ಬಂದು ತಗೊಳ್ಳಿ ಅಂತಾರೆ. ಅದು ರಿಜಿಸ್ಟರ್ಡ್ ಡಾಕ್ಯುಮೆಂಟ್ ಮೇಲೆ ಕೊಡೋಕ್ಕಾಗಲ್ವಾ? ಯಾಕೆಂದರೆ ಪ್ರೋಸೆಸ್ ಆಗಿ ಬರ್ಬೇಕಾದ್ರೆ ಲೇಟ್ ಆಗ್ತದೆ.
ತುಂಬ
ಈಗ ಮತ್ತೆ ನಮಗೆ ಈಗ
ತುಂಬ ಒಳ್ಳೆ ಪ್ರಶ್ನೆ. ರೈತರು ಏನು ಕ್ರಮ ಅನುಸರಿಸಬೇಕು ಅಂತೇಳಿ ರಸಗೊಬ್ಬರ ಖರೀದಿ ಮಾಡ್ಬೇಕಾದ್ರೆ.
ಹಾಂ ಹಾಂ ನೋಡಿ, ಈಗ ಕೆಲವೊಮ್ಮೆ ರಸಗೊಬ್ಬರಗಳು ಬಳಕೆ ಇದು ದುರುಪಯೋಗ ಆಗಬಾರ್ದು ಅನ್ನೋ ಕಾರಣದಿಂದ ರೈತರಿಗೆ ನೀವು ಅವರು ನಿಜವಾದ ರೈತರು ಈ ಗೊಬ್ಬರ ಬೇಕು ಅನ್ನೋದನ್ನು ಇದು ಮಾಡಿ ಖಾತ್ರಿ ಪಡಿಸ್ಕೊಳ್ಳೋ ಸಲುವಾಗಿ ಅವ್ರು ಕೇಳ್ತಾರೆ.
ಹೇಳಿ ಸರ್. ಹ್ಞೂ
ಆದರೆ ನೀವು ಅದನ್ನು ಕಡ್ಡಾಯವನ್ನು ಮಾಡಿ ಅಂಥವ್ರಿಗೆ ರಸಗೊಬ್ಬರ ಕೊಡ್ತಕ್ಕಂಥ ವ್ಯವಸ್ಥೆ ಏನಿಲ್ಲ.
ಹ್ಞೂ ಹ್ಞೂ
ಅದರಿಂದ ತಾವು ಈ ರಸಗೊಬ್ಬರಗಳನ್ನು ಎಲ್ಲಿ ಸಹಕಾರ ಸಂಘಗಳಾಗಿರ್ಬೋದು ಅಥವಾ ಖಾಸಗಿ ಮಾರಾಟಗಾರರಲ್ಲಾಗಿ ನಿಗದಿಪಡಿಸಿರ್ತಕ್ಕಂಥ ಬೆಲೆಯನ್ನು ನೀಡಿ ತಾವು ಗೊಬ್ಬರವನ್ನು ಖರೀದಿ ಮಾಡ್ಬೋದು.
ಹ್ಞೂ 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 ಹ್ಞೂ
ಇದಕ್ಕೆ ಯಾವುದೇ ವಿಧವಾದಂಥ ಸಮಸ್ಯೆ ಅಥವಾ ತೊಂದರೆ ಇಲ್ಲ.
ಹ್ಞೂ.
ಧನ್ಯವಾದಗಳು ಪ್ರಸಾದ್ ಅವರೇ. ಈಗ ಸುರೇಶ್ ಅವರು ಕರೆ ಮಾಡಿದ್ದಾರೆ ಕೆ ಆರ್ ಪೇಟೆಯಿಂದ. ನಮಸ್ಕಾರ ಸುರೇಶ್ ಅವರೇ.
ಹಾಂ ಹಾಂ ನಮಸ್ಕಾರ ಸರ್.
ಸುರೇಶ್ ಅವರೇ, ಮೊದಲು ನಿಮ್ಮ ಟಿವಿ ವಾಲ್ಯೂಮ್ ಸಂಪೂರ್ಣ ಮ್ಯೂಟ್ ಮಾಡಿಡಿ.
ಹಾಂ ಹಾಂ ಸರಿ ಸರ್, ಸರಿ.
ನಿಮ್ಮ ಟಿವಿ ವಾಲ್ಯೂಮ್ ಸಂಪೂರ್ಣ ಮ್ಯೂಟ್ ಮಾಡಿಡಿ.
ಹಾಂ, ಕಡಿಮೆ ಮಾಡಿದ್ದೀವಿ ಸರ್.
ಹಾಂ, ಕೇಳಿ ಕೇಳಿ ಪ್ರಶ್ನೆ ಕೇಳಿ.
ಸರ್, ಇವಾಗ ಈ ಕಳಪೆ ಗುಣಮಟ್ಟದಲ್ಲಿ ಮಾರ್ತಾ ಇದ್ದಾರಲ್ಲ,
ಹ್ಞೂ
ಹ್ಞೂ
ಇವಾಗ ಅವ್ರಿಗೆ ನೀವು ಯಾರಿಗೆ ಈ ಕ್ರಿಮಿನಲ್ ಅಫೆನ್ಸಿಂದ ಶಿಕ್ಷೆ ಆಗಿದೆ ಸರ್ ಅವ್ರಿಗೆ?
ಖಂಡಿತ ಆಗಿದೆ. ಈಗಾಗಲೇ ಈ ವರ್ಷನೇ ಹೇಳಬೇಕು ಅಂದರೆ ಈಗ ಇದರಲ್ಲಿ ಹಾಸನ ಜಿಲ್ಲೆಯಲ್ಲಿ ಏನು ಕಳಪೆ ರಸಗೊಬ್ಬರ ಅಥವಾ ನಕಲಿ ರಸಗೊಬ್ಬರ ಅಂತ ಅಂದ್ಬಿಟ್ಟು ಡಿಟೆಕ್ಟ್ ಮಾಡಿದ್ದಾರೆ.
ಹಾಂ ಹಾಂ
ಜಂಟಿ ಜಂಟಿ ನಿರ್ದೇಶಕರು ಹಾಸನ ಹಾಗೂ ಸಹಾಯಕ ಕೃಷಿ ನಿರ್ದೇಶಕ ಸಕಲೇಶ್ಪುರದವರು.
ಹಾಂ
ಈಗ ಹಾಲೂರು ಮತ್ತು ಸಕಲೇಶ್ಪುರದಲ್ಲಿ ಸುಮಾರು ಆರು ಜನಗಳ ಮೇಲೆ, ಅಪಾದಿತರ ಮೇಲೆ ಕೇಸನ್ನು ಬುಕ್ ಮಾಡಿ ಈಗ ಅವರ ಮೇಲೆ ಅವ್ರನ್ನ ಬಂಧಿಸಿಬಿಟ್ಟು ಮುಂದಿನ ಕ್ರಮ ಜರುಗಿಸ್ತಾ ಇದೆ.
ಹಾಂ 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 ಹಾಂ
ಸೊ ಇಂತಹ ಒಂದು ಕ್ರಮಗಳು ಆ ಎಲ್ಲ ಕಡೆಯೂ ನಡೀತಾ ನಡೀತಾ ಇದೆ. ಸೊ ಅದರಿಂದ ತಮಗೆ ಯಾವುದೇ ವಿಧವಾದಂಥ ಸಂಶಯ ಬೇಕಾಗಿಲ್ಲ.
ಹಾಂ ಎಲ್ಲಿ ಸರ್ ಇವಾಗ ಯಾರಿಗೂ ಒಬ್ರಿಗೂ ಅವ್ರಿಗೆ ಕ್ರಿಮಿನಲ್ ಇದಾಗಿಲ್ಲ, ಶಿಕ್ಷೆ ಆಗಿಲ್ವಲ್ಲ ಸರ್ ಇವಾಗ?
ಹಂಗಲ್ಲ, ಇದು ನೋಡಿ, ಒಂದು ಸತಿ ನಾವು ನ್ಯಾಯಾಲಯದಲ್ಲಿ ಮೊಕದ್ದಮೆ ಹೂಡಿದ ಮೇಲೆ ನ್ಯಾಯಾಲಯದವರು ನ್ಯಾಯದಾನವನ್ನು ಏನು ಇದು ಮಾಡ್ತಾರೆ, ಅದಕ್ಕನುಗುಣವಾಗಿ ಅದನ್ನು ಪಾಲನೆ ಮಾಡ್ತಕ್ಕಂಥದ್ದು.
ಹಾಂ
ಆದರೆ
ಸರ್, ಇವಾಗ ಯಾರಿಗಾದ್ರೂ ಒಬ್ರಿಗೆ ಶಿಕ್ಷೆ ಆಗಿದ್ದು ನೋಡಿದ್ರೆ ಎಲ್ಲ ಕಡೆ ಹರಡೋದು ಕಡಿಮೆ ಆಗ್ತದೆ.
ನೋಡಿ, ಇಲ್ಲ, ನಾ ಅದನ್ನೇ ಹೇಳ್ತಾ ಇರೋದು.
ಒಬ್ರಿಗೂ ಆಗಲಿಲ್ಲ ಅಂದರೆ ಹಾಂ
ಒಂದು
ಹಾಂ
ಈಗ
ಆ ಶಿಕ್ಷೆಯ ಪ್ರಮಾಣ ಬೇರೆ ಬೇರೆ ಇರ್ತದೆ. ಸೊ ನ್ಯಾಯಾಲಯದಲ್ಲಿ ಏನು ತೀರ್ಮಾನ ಆಗುತ್ತೆ ಅದಕ್ಕನುಗುಣವಾಗಿ ಆ ಒಂದು ಶಿಕ್ಷೆ ಮತ್ತು ಇದನ್ನು ಅದು ಪ್ರಕಟ ಆಗುತ್ತೆ, ಜಾರಿಯಾಗುತ್ತೆ.
ಹಾಂ.
ಧನ್ಯವಾದಗಳು ಸುರೇಶ್ ಅವರೇ. ಡಾಕ್ಟರ್ ಸಿದ್ದರಾಜು ಅವರೇ, ಈಗ ಒಬ್ಬ ರೈತ ಖರೀದಿ ಮಾಡುವ ರಸಗೊಬ್ಬರದ ಪ್ರಮಾಣದ ಮೇಲೆ ಏನಾದರೂ ಮಿತಿ ಇದೆಯಾ? ಅಂದ್ರೆ ಒಬ್ರು ಇಷ್ಟೇ ಖರೀದಿ ಮಾಡಬೇಕು ಅಂತ ಹೇಳಿ?
ಇದು ಆ ರೀತಿ ಮಿತಿಯನ್ನು ಇಲಾಖೆಯ ಇದು ಏನು ನಾವೇನು ಮಿತಿಗೊಳಿಸಿಲ್ಲ.
ಹ್ಮ್
ಆದರೆ ಅರ್ಹ ರೈತರು ರಸಗೊಬ್ಬರವನ್ನು ಪಡಿಬೇಕು, ರಸಗೊಬ್ಬರ ದುರುಪಯೋಗ ಆಗಬಾರ್ದು ಅನ್ನೋ ಕಾರಣದಿಂದ ಆ ರೈತರಿಗೆ ಹೊಂದಿರತಕ್ಕಂಥ ಜಮೀನು, ಕೃಷಿ ಪಾಸ್ ಪುಸ್ತಕ ಇತ್ಯಾ ಅಥವಾ ಕಿಸಾನ್ ಕ್ರೆಡಿಟ್ ಕಾರ್ಡು ಇತ್ಯಾದಿ ಒಂದು ದಾಖಲಾತಿಗಳನ್ನು ಪಡ್ಕೊಂಡು ಆ ರೈತರಿಗೆ ಸಹಕಾರ ಸಂಘಗಳು ಇತ್ಯಾದಿಯನ್ನು ಮಾಡ್ತಾರೆ.
ಹ್ಮ್
ಆದರೆ ಒಂದು ಗೇಣಿದಾರರು ಇತ್ಯಾದಿನೂ ಸಹ ಕೆಲವೊಮ್ಮೆ ಬರ್ತಾರೆ, ಅಂಥವ್ರಿಗೂ ಸಹ ಇದಿಲ್ಲದೆ ಇದ್ದಾಗ ಒಂದು ಖಾತ್ರಿಯನ್ನು ಪಡಿಸ್ಕೊ.
ಹ್ಮ್
ಯಾಕೆ ನಮ್ಮ ಸ್ಥಳೀಯ ವಿಸ್ತರಣಾ ಅಧಿಕಾರಿಗಳು ಮತ್ತು ಈಗ ಇತ್ತೀಚೆಗೆ ಭೂಚೇತನದಲ್ಲಿ ನಾವು ಈ ಫಾರ್ಮ್ ಫೆಸಿಲಿಟೇಟರು, ರೈತ ಅನುವುಗಾರರು ಅಂತ ಅಂದ್ಬಿಟ್ಟು ಸ್ಥಳೀಯವಾಗಿರ್ತಕ್ಕಂಥವ್ರನ್ನೇ ಒಂದು ನೇಮಕ ಮಾಡ್ಕೊಂಡು ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಅವುಗಳ ಒಂದು ಸಂಪರ್ಕದಿಂದ ಮಾಹಿತಿ ಆಧಾರದ ಮೇಲೆ ರೈತರಿಗೆ ರಸಗೊಬ್ಬರವನ್ನು ಪೂರೈಕೆ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಯಾವುದೇ ರೈತರಿಗೆ ಬೆಳೆ ಬೆಳೀಲಿಕ್ಕೆ ರಸಗೊಬ್ಬರದಲ್ಲಿ ಅಭಾವ ಅಥವಾ ಕೊರತೆ ಅಥವಾ ಸಮಸ್ಯೆ ಆಗದೇ ಇರೋ ರೀತಿ ನಾವು ಕ್ರಮವನ್ನು ಕೈಗೊಳ್ತಾ ಇದ್ದೀವಿ.
ವ್ಯವಸ್ಥೆಯನ್ನ ಮಾಡಿದಿರಿ.
ಹೌದು.
ಈಗ ಬಾಗಲಕೋಟೆಯಿಂದ ರೈತರೊಬ್ಬರು ಕರೆ ಮಾಡಿದ್ದಾರೆ. ನಮಸ್ಕಾರ. ನಮಸ್ಕಾರ ಹಳೆಮನೆಯವರೇ.
ಹಲೋ,
ಹಾ ನಮಸ್ಕಾರ ಹಳೆಮನೆಯವರೇ, ಪ್ರಶ್ನೆ ಕೇಳಿ.
ನಮಸ್ಕಾರ ಸರ್.
ಹಾ
ಸರ್, ನಿಗದಿಪಡಿಸಿದ ದರದಲ್ಲಿ ಗೊಬ್ಬರವನ್ನ ಮಾರಾಟ ಮಾಡ್ತಾ ಇಲ್ಲ, ಹೆಚ್ಚಿನ ಬೆಲೆಗೆ ಮಾರಾಟ ಮಾಡ್ತಾರೆ ಮತ್ತು ಲಿಂಕ್ ಅಂತ ಮಾಡ್ತಾ ಇದ್ದಾರೆ ಸರ್.
ಹಾಂ ಹಾಂ
ಜಾಯಿಂಟ್ ತಗೊಳ್ಬೇಕು. ಈಗ ಯೂರಿಯಾ ತಗೊಂಡ್ರೆ ಐದು ಕೆಜಿ ಜಿಂಕ್ ತಗೋಬೇಕು ಅಥವಾ ಬೋರೋಸಾನ್ ತಗೋಬೇಕಂತ ಕಡ್ಡಾಯ ಹೇಳ್ತಾ ಇದ್ದಾರೆ ಸರ್.
ಹಾಂ ಹಾಂ
ಇದು ಹೇಗೆ?
ಇಲ್ಲ ನೋಡಿ, ಒಂದು ನಾನು ಈಗಾಗಲೇ ಹೇಳಿದ್ವಿ, ಈ ಗರಿಷ್ಠ ಮಾರಾಟ ಮಿತಿಗಿನ್ನ ಮೀರಿ ಯಾರೂ ರಸಗೊಬ್ಬರವನ್ನು ಮಾರಾಟ ಮಾಡ್ತಕ್ಕದ್ದಲ್ಲ. ಒಂದು ವೇಳೆ ನೀವು ಯಾರಾದ್ರೂ ಮಾರಾಟಗಾರರು ಆ ರೀತಿ ಒತ್ತಾಯ ಮಾಡಿ ಮಾ ತಗೋತಾ ಇದ್ದರೆ ಒಂದು ರಸೀತಿಯನ್ನು ತಗೊಳ್ಳಿ, ಅಥವಾ ಒಂದು ವೇಳೆ ರಸೀತಿ ಕೊಡದೇ ಅವರು ತಕರಾರು ಮಾಡಿ ನಿಮಗೆ ಇದು ಮಾಡ್ತಾರೆ ಅಂತ ಹೇಳಿದ್ರೆ ನಮ್ಮ ಇಲಾಖೆ ಅಧಿಕಾರಿಗಳಿಗೆ ರೈತ ಸಂಪರ್ಕ ಇರ್ಬೋದು ಅಥವಾ ಸಹಾಯಕ ಕೃಷಿ ನಿರ್ದೇಶಕ ಕಚೇರಿಗಿರ್ಬೋದು, ತಕ್ಷಣ ನೀವು ದೂರು ನೋಡಿ ಅವ್ರ ಮೇಲೆ ಕ್ರಮ ತಗೊಳ್ತಿಕ್ಕೆ ನಮ್ಮ ಅಧಿಕಾರಿಗಳು ಈಗ ಆಲ್ರೆಡಿ ಕಾರ್ಯೋನ್ಮುಖರಾಗಿದ್ದಾರೆ, ಅದರ ಪ್ರಕಾರ ಮಾಡ್ತಾವ್ರೆ.
ಹೌದು ಸರ್. ಹಾಂ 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 ಹಾಂ
ಒಂದು.
ಸರ್ ಸರ
ಎರಡನೇದು, ತಾವು ಎರಡನೇ ಪ್ರಶ್ನೆ ಮಾಡ್ತಿದ್ರೆ ಲಿಂಕ್ ಮಾಡ್ತಾ ಇದ್ದಾರೆ ಅಂತ.
ಹಾಂ ಸರ್.
ಯಾವುದೇ ಗೊಬ್ಬರ ಜೊತೆಗೆ ಲಿಂಕನ್ನು ಮಾಡಬಾರ್ದು, ಇದು ಕಡ್ಡಾಯ. ನಾವು ಅದನ್ನು ಒತ್ತಾಯ ಮಾಡ್ತಾಯಿದ್ವಿ, ನಮ್ಮ ವಿಜಿಲೆನ್ಸ್ ತಂಡಗಳು ಅದನ್ನು ಜಾರಿಗೊಳಿಸ್ತಾ ಇದ್ದಾರೆ.
ಹಾಂ
ಇಲ್ಲಿ ಒಂದೇ ಪ್ರಶ್ನೆ ಏನು ಅಂದರೆ, ರೈತರ ಮನವೊಲಿಸ್ಕೊಂಡು ಕೆಲವೊಂದು ಪೋಷಕಾಂಶಗಳನ್ನು ಕೊಡಲಿಕ್ಕೆ ಈ ಒಂದು ಇದನ್ನು ಈವನ್ ಇಲಾಖೆಯಿಂದಲೂ ಸಹ ಮಾಡ್ತೀವಿ.
ಹಾಂ
ಕಾರಣ ಏನಂದರೆ, ಈಗ ತಾವು ಹೇಳಿದ್ರಿ ಜಿಂಕ್ ಅಂತ. ಈಗ ನಮ್ಮ ರಾಜ್ಯದಲ್ಲಿ ಸುಮಾರು ಒಂದು ಲಕ್ಷ ಮಣ್ಣು ಮಾದರಿಗಳನ್ನು ವಿಶ್ಲೇಷಣೆಯನ್ನು ಮಾಡಿ ಅಲ್ಲಿ ಇರ್ತಕ್ಕಂಥ ಪ್ರಧಾನ ಪೋಷಕಾಂಶಗಳು ಹಾಗೂ ಲಘು ಪೋಷಕಾಂಶಗಳ ಒಂದು ಲಭ್ಯತೆ ಎಷ್ಟಿದೆ ಅನ್ನೋದು ನಾವು ಖಾತ್ರಿಪಡಿಸ್ಕೊಂಡಿದ್ದೀವಿ.
ಹಾಂ ಹಾಂ.
ಇಡೀ ರಾಜ್ಯದಲ್ಲಿ ಸತುವಿನ ಕೊರತೆ, ಬೋರಾನ್ ಕೊರತೆ, ಗಂಧಕದ ಕೊರತೆಯನ್ನು ಕಂಡಿದೆ. ಅದಕ್ಕೋಸ್ಕರ ಇವುಗಳ ಪೂರೈಕೆ ಮಾಡೋದ್ರಿಂದ ಹೆಚ್ಚು ಇಳುವರಿ ಪಡೀಲಿಕ್ಕೆ ಸಾರ್ಥವ ಅನುಕೂಲ ಆಗತ್ತೆ. ಸೊ ಆ ಕಾರಣದಿಂದ ರೈತರಿಗೆ ಮನವೊಲಿಸ್ಬಿಟ್ಟು ಮಾಡಬೇಕು, ಮಾಡ್ತಾರೆಯೇ ಹೊರತು ಅಥವಾ ಮಾಡಬೇಕಾಗಿದೆ ಹೊರತು ಒತ್ತಾಯ ಪೂರ್ವಕವಾಗಿ ಮಾಡ್ತಕ್ಕದ್ದಲ್ಲ. ಯಾವುದೇ ಕಾರಣದಿಂದ ಲಿಂಕ್ ಮಾಡಬಾರ್ದು, ಅದು ತಪ್ಪು. ನಮ್ಮ ಇಲಾಖೆ ಅಧಿಕಾರಿಗಳಿಗೆ ಇದು ಮಾಡಿ. ಆದರೆ ರೈತ ಬಾಂಧವರಲ್ಲಿ ನನ್ನ ಒಂದು ವಿನಂತಿ ಏನಪ್ಪ ಅಂತ ಹೇಳಿದ್ರೆ, ಈ ನಾನು ಈಗ ಹೇಳ್ದಂಥ ಲಘು ಪೋಷಕಾಂಶಗಳಾದ ಸತು, ಗಂಧಕ ಮತ್ತು ಈ ಬೊರಾನು ಇತ್ಯಾದಿಗಳನ್ನು ಕೊರತೆ ಇರುವುದರಿಂದ ದಯವಿಟ್ಟು ತಾವು ಹಾಕಿ. ನಾ ಈ ಇಲಾಖೆಯ ಶಿಫಾರಸಿನ ಪ್ರಕಾರ ಈ ಇಕ್ರಿಸ್ಯಾಟ್ ಸಂಸ್ಥೆಯಿಂದ ಭೂಚೇತನ ಕಾರ್ಯಕ್ರಮ ಏನು ನಾವು ಅನುಷ್ಠಾನಗೊಳಿಸ್ತಾ ಇದ್ದೀವಿ, ಈಗಾಗಲೇ ಕಳೆದ ನಾಲ್ಕೈದು ವರ್ಷದಿಂದ ಇದು ಮಾಡಿದೆ. ಅದರಲ್ಲಿ ನಮಗೆ ಇದರ ಒಂದು ಪೂರೈಕೆ ಮಾಡೋದು ಅವಶ್ಯಕತೆ ನಾನು ಕಂಡು ಬಂದಿದೆ. ಅದಕ್ಕೋಸ್ಕರ ಲಘು ಪೋಷಕಾಂಶಗಳು ಕೊರತೆ ಇರೋದ್ರಿಂದ ದಯವಿಟ್ಟು ಅದನ್ನು ಬಳಕೆ ಮಾಡಿ ಹೆಚ್ಚು ಇಳುವರಿಯನ್ನು ಪಡೆದು ತಾವು ಹೆಚ್ಚು ಲಾಭ ಮಾಡಲಿಕ್ಕೆ ಅವಕಾಶ ಇದೆ. ದಯವಿಟ್ಟು ಅದನ್ನು ಮಾಡಲಿ
ರಸ ಧನ್ಯವಾದಗಳು ಹಳಮನಿಯವರೇ. ರಸಗೊಬ್ಬರಗಳ ಬಳಕೆಯಲ್ಲಿ ಸಮತೋಲನ ಕಾಪಾಡೋದು ತುಂಬ ಅಗತ್ಯ.
ಖಂಡಿತವಾಗ್ಲೂ.
ಈಗ ರಸಗೊಬ್ಬರಗಳ ಬಳಕೆಯನ್ನು ಕಡಿಮೆ ಮಾಡೋದಕ್ಕೆ ಏನು ಕ್ರಮಗಳನ್ನು ಅನುಸರಿಸ್ಬೋದು?
ಹಾಂ ನೋಡಿ, ಇದು ಇದೊಂದು ತುಂಬ ಮುಖ್ಯವಾದ ಪ್ರಶ್ನೆ. ರಾಜ್ಯದ ಎಲ್ಲ ರೈತ ಬಾಂಧವರು ದಯವಿಟ್ಟು ಈ ಅಂಶಗಳನ್ನು ಮನಸ್ಸಿನಲ್ಲಿಟ್ಕೊಂಡು ಪಾಲನೆ ಮಾಡೋದು ಬಹಳ ಮುಖ್ಯ. ಆಹಾರ ಉತ್ಪಾದನೆಯನ್ನು ಹೆಚ್ಚು ಮಾಡಬೇಕು ಅನ್ನೋ ಕಾರಣದಿಂದ ಅಧಿಕ ಇಳುವರಿ ಹಾಗೂ ಸಂಕರ ತಳಿಗಳನ್ನು ಬಳಕೆ ಮಾಡಿದ ಮೇಲೆ ಅವುಗಳ ಇಳುವರಿ ಸಾಮರ್ಥ್ಯ ಹೆಚ್ಚು, ಅದಕ್ಕನುಗುಣವಾಗಿ ಪೋಷಕಾಂಶಗಳನ್ನು ಸಹ ನಾವು ಕೊಡಬೇಕಾಗತ್ತೆ. ಈ ಪೋ ಈ ಒಂದು ದೃಷ್ಟಿಯಿಂದ ಕೇವಲ ರಸಗೊಬ್ಬರಗಳಿಗೆ ಮೊರೆ ಹೋಗದೇ ಪರ್ಯಾಯ ಗೊಬ್ಬರಗಳನ್ನು ಸಹ ಬಳಕೆ ಮಾಡುವುದರಿಂದ ಈ ರಾಸಾಯನಿಕ ಗೊಬ್ಬರಗಳನ್ನು ನಾವು ಬಳಕೆ ಮಾಡುವುದನ್ನು ಕಡಿಮೆ ಮಾಡಲಿಕ್ಕೆ ಸಾಕಷ್ಟು ಅವಕಾಶಗಳು ನಮ್ಮ ಮುಂದಿದೆ. ಮೊದಲನೇದಾಗಿ ಮಣ್ಣು ಪರೀಕ್ಷೆ ಆಧಾರದ ಮೇಲೆ ಗೊಬ್ಬರಗಳನ್ನು ಬಳಕೆ ಮಾಡ್ತಕ್ಕಂಥದ್ದು. ಎರಡನೇದು ಸಾವಯವ ಸಾವಯವ ಗೊಬ್ಬರಗಳನ್ನು ಹೆಚ್ಚು ಬಳಕೆ ಮಾಡ್ತಕ್ಕಂಥದ್ದು. ಇದರಿಂದ ಮಣ್ಣಿನ ಫಲವತ್ತತೆ ಹೆಚ್ಚಾಗುತ್ತೆ, ಸೂಕ್ಷ್ಮಾಣು ಜೀವಿಗಳು ಹೆಚ್ಚಾಗುತ್ತೆ ಹೆಚ್ಚಾಗುತ್ತೆ. ಅದರಿಂದ ಸಾವಯವ ಗೊಬ್ಬರಗಳಾದಂಥ ಕಾಂಪೋಸ್ಟ್ ಇರ್ಬೋದು, ಎರೆಹುಳು ಗೊಬ್ಬರ ಇರ್ಬೋದು, ಮತ್ತು ಜೈವಿಕ ಗೊಬ್ಬರಗಳು Azotobacter, Azospirillum, phosphate soluble bacteria, Rhizobium, VAM ಇತ್ಯಾದಿ ಏನು ವಿಜ್ಞಾನಿಗಳು ಕೃಷಿ ವಿಜ್ಞಾನ ಕಂಡುಹಿಡಿದಾರೆ, ಇವುಗಳ ಬಳಕೆಯಿಂದ ಕಡಿಮೆ ಖರ್ಚು, ಹೆಚ್ಚು ಲಾಭ, ರಾಸಾಯನಿಕ ಗೊಬ್ಬರದ ಬಳಕೆಯನ್ನು ಸಹ ನಾವು ಕಡಿಮೆ ಮಾಡಲಿಕ್ಕೆ ಸಾಧ್ಯವಾಗುತ್ತೆ. ಮತ್ತು ಈ ಒಂದು ಗೊಬ್ಬರ, ಸಾವಯವ ಗೊಬ್ಬರಗಳನ್ನು, ಈ ಜೈವಿಕ ಗೊಬ್ಬರಗಳನ್ನು ಇಲಾಖೆಯಿಂದ ರಿಯಾಯಿತಿ ದರದಲ್ಲಿ ನಾವು ರೈತ ಸಂಪರ್ಕ ಕೇಂದ್ರಗಳ ಮೂಲಕ ಹಂಚ್ತಾ ಇದ್ದೀವಿ. ದಯವಿಟ್ಟು ಇದನ್ನು ಮಾಡಿ. ಮತ್ತು ಮೂರನೇದಾಗಿ ನಮ್ಮಲ್ಲಿ ಸಮಸ್ಯಾತ್ಮಕ ಮಣ್ಣುಗಳಿದೆ, ಕರಳಿರ್ಬೋದು, ಚೌಳಿರ್ಬೋದು ಇತ್ಯಾದಿ. ಸೊ ಇವುಗಳನ್ನು ಸುಧಾರಣೆ ಮಾಡಿಕೊಳ್ಳಿಕ್ಕೆ ಮಣ್ಣು ಸುಧಾರಕೆಗಳು ಅಂದರೆ ಜಿಪ್ಸಮ್ ಇರ್ಬೋದು, ಕೃಷಿ ಸುಣ್ಣ ಇರ್ಬೋದು, ಅಗ್ರಿಕಲ್ಚರ್ ಡಾಲಮೈಟ್ ಇರ್ಬೋದು ಇತ್ಯಾದಿಗಳನ್ನು ಮಣ್ಣು ಪರೀಕ್ಷೆ ಆಧಾರದ ಮೇಲೆ ಬಳಕೆ ಮಾಡಿಕೊಳ್ಳೋದ್ರಿಂದ ನಾವು ಇನ್ನೂ ಹೆಚ್ಚಿನ ಒಂದು ಇಳುವರಿಯನ್ನು ಪಡೀಲಿಕ್ಕೆ ಅನುಕೂ ಅನುಕೂಲ ಆಗ್ತಕ್ಕಂಥದ್ದು. ಸೊ ಆಮೇಲೆ ರೈತರು ಈ ಸಾವಯವ ಗೊಬ್ಬರಗಳನ್ನು ಹೆಚ್ಚು ಉತ್ಪತ್ತಿ ಮಾಡಿ ಬಳಕೆ ಮಾಡಲಿ ಅನ್ನೋ ಕಾರಣದಿಂದ ನಾವು ಹಲವಾರು ಕಾರ್ಯಕ್ರಮಗಳನ್ನು ನಾವು ರೈತ ಬಾಂಧವರಿಗೆ ನಮ್ಮ ಹಲವಾರು ಯೋಜನೆಗಳಿಗೆ ಕೊಡ್ತಾ ಇದ್ದೀವಿ. ಮುಖ್ಯವಾಗಿ ಹಸಿರೆಲೆ ಬಿತ್ತನೆ ಬೀಜದ ಗೊಬ್ಬರಗಳನ್ನು ದಯಂಚ, ಸೆಣಬು ಇತ್ಯಾದಿ ಗೊಬ್ಬರಗಳನ್ನು ರಿಯಾಯಿತಿ ದರದಲ್ಲಿ ಕೊಡ್ತಾ ಇದ್ದೀವಿ. ಅದೇ ರೀತಿ ಎರೆಹುಳು ಗೊಬ್ಬರ ಮತ್ತು ಸಿಟಿ ಕಾಂಪೋಸ್ಟ್ಗಳನ್ನು ಉತ್ಪತ್ತಿ ಮಾಡ್ಕೊ ಎರೆಹುಳು ಗೊಬ್ಬರ ಉತ್ಪತ್ತಿ ಮಾಡಲಿಕ್ಕೆ ಬಯೋಡೈಜೆಸ್ಟ್ಗಳನ್ನು ನಿರ್ಮಾಣ ಮಾಡಲಿಕ್ಕೆ ಸಹಾಯಧನವನ್ನು ಕೊಡ್ತಾ ಇದ್ದೀವಿ. ಸಾವಯವ ಗೊಬ್ಬರಗಳಿಗೆ ನಾವು ರಿಯಾಯಿತಿಯನ್ನು ಕೊಟ್ಟು ಬಳಕೆಗೆ ಹೆಚ್ಚು ಇದು ಮಾಡ್ತಾ ಇದ್ದೀವಿ ಮತ್ತು ತರಬೇತಿಗಳನ್ನು ಕೊಡ್ತಾ ಇದ್ದೀವಿ. ಇಷ್ಟೆಲ್ಲ ಕಾರ್ಯಕ್ರಮಗಳನ್ನು ಮನನ ಮಾಡಿಕೊಂಡು ರೈತರು ಪಾಲನೆ ಮಾಡೋದ್ರಿಂದ ರಸಗೊಬ್ಬರಗಳನ್ನು ಕಡಿಮೆ ಮಾಡ್ಕೊ ಬಳಕೆಯನ್ನು ಕಡಿಮೆ ಮಾಡ್ಬೋದು ಮತ್ತು ಮಣ್ಣಿನ ಫಲವತ್ತತೆ ಹೆಚ್ಚಾಗುತ್ತೆ, ಹೆಚ್ಚು ಇಳುವರಿ ಬರ್ತಿದೆ. ರೈತ ಬಾಂಧವರೇ, ಇಂತಹ ಹಲವಾರು ಕ್ರಮಗಳನ್ನು ತಾವು ಅಳವೆ ಅಳವಡಿಸ್ಕೊಳ್ಳೋದ್ರಿಂದ ವ್ಯವಸಾಯವನ್ನು ವ್ಯವಸ್ಥಿತವಾಗಿ ಹೆಚ್ಚು ಒಂದು ಲಾ ಅರ್ಥಪೂರ್ಣ ಮತ್ತು ಲಾಭವನ್ನಾಗಿ ಮಾಡಲಿಕ್ಕೆ ಸಾಧ್ಯವಿದೆ.
ಸದ್ಯ ಅಂದರೆ ರೈತರೀಗ ಯಾವುದೇ ಗುಣಮಟ್ಟದಲ್ಲಿ ಬೆಲೆಯಲ್ಲಿ ಯಾವುದೇ ಸಮಸ್ಯೆ ಕಂಡು ಬಂದರೆ ಹತ್ತಿರದ ರೈತ ಸಂಪರ್ಕ ಕೇಂದ್ರವನ್ನು ಸಂಪರ್ಕಿಸಿಬಿಟ್ಟು ಅವರಲ್ಲಿ ಕೃಷಿ ಅಧಿಕಾರಿಗಳಿಗೆ ದೂರು ನೀಡಬೇಕು.
ದಯವಿಟ್ಟು ಮಾಡಿ. ದೂ ಹೌದು.
ಧನ್ಯವಾದಗಳು ಡಾಕ್ಟರ್ ಸಿದ್ದರಾಜು ಅವರೇ. ನಮಸ್ಕಾರ.
ನಮಸ್ಕಾರ.